ಯಲಹಂಕದ ಹೊನ್ನೇನಹಳ್ಳಿ ಸಮೀಪವಿರೋ ವಿಶ್ವವಿದ್ಯಾಪೀಠ ಶಾಲೆಯಲ್ಲಿ ಶನಿವಾರ ಏರ್ಪಡಿಸಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಉಡುಪಿಯ ಪೇಜಾವರ ಮಠದ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿರವರು ಮಾತನಾಡಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡುವಾಗ ಕರ್ತವ್ಯ ನಿರ್ವಹಣೆ ಕುರಿತು ನಾವು ಕೈಗೊಳ್ಳೋ ಕರ್ತವ್ಯವನ್ನು ಪೂಜೆಯಷ್ಟೇ ನಿಷ್ಠೆಯಿಂದ ಮಾಡಬೇಕು. ಪೂಜೆಯ ವೇಳೆ ನಾವು ಹೇಗೆ ಮೋಸ ವಂಚನೆಯ ಯೋಚನೆ ಮಾಡುವುದಿಲ್ಲವೋ ಅದೇ ರೀತಿ ನಮ್ಮ ಕರ್ತವ್ಯ ನಿರ್ವಹಣೆಯ ವೇಳೆ ಸಹ ಇದ್ದಾಗ ಪ್ರತಿಯೊಬ್ಬರೂ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬಹುದು ಎಂದರು. ಮೌಲ್ಯಗಳು ಕುಸಿಯುತ್ತಿರೋ ಇಂದಿನ ದಿನಗಳಲ್ಲಿ ವಿಶ್ವವಿದ್ಯಾಪೀಠ ಶಾಲೆ ಆರಂಭದ ದಿನದಂದೇ ತಮ್ಮ ವಿದ್ಯಾರ್ಥಿಗಳಿಗೆ ರಾಮಾಯಣ ದರ್ಶನ ಬೋಧನೆ ಮೂಲಕ ಶೈಕ್ಷಣಿಕ ವರ್ಷವನ್ನು ಆರಂಭಿಸಿರುವುದು ಸ್ತುತ್ಯಾರ್ಹ ಸಂಗತಿ. ರಾಮಾಯಣದಲ್ಲಿ ಎರಡು ಮೇರು ಆದರ್ಶಗಳಿವೆ. ಆದರ್ಶಪ್ರಾಯವಾದ ಸಾರ್ಥಕ ಬದುಕಿಗೆ ಶ್ರೀರಾಮಚಂದ್ರ ಉದಾಹರಣೆಯಾದರೆ ದುಷ್ಟಚಿಂತನೆಗೆ ದೊರೆಯೋ ಫಲ ಎಂಥದು ಎಂಬುದಕ್ಕೆ ಕರ್ಣ ಉದಾಹರಣೆಯಾಗಿ ನಿಲ್ಲುತ್ತಾನೆ. ಏನು ಮಾಡಬೇಕು ಎಂಬುದಕ್ಕೆ ರಾಮ ಆದರ್ಶವಾಗುತ್ತಾನೆ. ಉತ್ತಮ ಆದರ್ಶಗಳ ಕಲಿಕೆಗೆ ರಾಮಾಯಣದ ಅವಲೋಕನಕ್ಕಿಂತ ಉತ್ತಮ ಮಾರ್ಗ ಬೇರೊಂದಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಪೀಠ ಶಾಲೆಯ ವತಿಯಿಂದ ಹೊರತಂದಿರೋ ಕಿರುಹೊತ್ತಿಗೆಯನ್ನ ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿಶ್ವವಿದ್ಯಾಪೀಠ ಶಾಲೆಯ ಮುಖ್ಯಸ್ಥರಾದ ಶ್ರೀಮತಿ ಸುಶೀಲಾ ಸಂತೋಷ್ ರವರು, ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿದ್ದರು.
ಉಪದೇಶದಿಂದ ಜೊತೆಗೆ ತನ್ನ ನಡೆಯಿಂದ ಸಮಾಜಕ್ಕೆ ಮಾರ್ಗದರ್ಶಕನಾಗ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಉಪದೇಶಿಸ್ತಾ ಈ ಮಾತನ್ನು ಉಲ್ಲೇಖಿಸ್ತಾ ಇದ್ದಾನೆ. ಪ್ರತಿಯೊಬ್ಬರೂ ಕೂಡ ಸಮಾಜದಲ್ಲಿ ಬದುಕಿರುವವರು ತಮ್ಮ ತಮ್ಮ ಕರ್ತವ್ಯದಲ್ಲಿ ವಿಶೇಷವಾಗಿ ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಬೇಕು. ಹಾಗೆ ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡ ಹೊತ್ತಿಗೆ ಆ ಕಾರ್ಯವನ್ನು ದೇವರ ಪೂಜೆಯ ನಿಟ್ಟಿನಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ದೇವರಿಗೆ ನಾವು ಮೋಸ ವಂಚನೆ ಮಾಡೋದಿಲ್ಲ. ದೇವರ ಪೂಜೆ ಮಾಡುವಾಗ ಮಾಡುವ ಕರ್ತವ್ಯವನ್ನು ಇದು ದೇವರ ಪೂಜೆ ಅಂತ ಭಾವಿಸಿದರೆ ಆವಾಗ ಅಲ್ಲಿ ಮೋಸ ವಂಚನೆಗಳಿಗೆ ಎಡೆ ಇಲ್ಲ. ಅದು ಒಬ್ಬ ವ್ಯಾಪಾರಿ ಮಾಡುವ ವ್ಯಾಪಾರ ವೃತ್ತಿಯೂ ಸರಿ, ಅಧ್ಯಾಪಕ ಮಾಡುವ ಅಧ್ಯಾಪನ ವೃತ್ತಿಯೂ ಸರಿ, ಎಲ್ಲರೂ ಕೂಡ. ಅರ್ಜುನ, ನಾನು ನಿನಗೆ ಮಾತ್ರ ಉಪದೇಶ ಮಾಡ್ತಾ ಇಲ್ಲ, ನಿನ್ನನ್ನು ಮಾಧ್ಯಮವನ್ನಾಗಿ ಮಾಡಿಕೊಂಡು ಜಗತ್ತಿಗೆ ಮಾತ್ರ ಉಪದೇಶಿಸ್ತಾ ಇರೋದಲ್ಲ, ನಾನು ಅದನ್ನು ಅನುಸರಿಸ್ತಾ ಇದ್ದೇನೆ ನೋಡು. ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತಯೇವ ಚ ಕರ್ಮಣಿ. ವಿಧಿ ನಿಷೇಧಗಳೆಲ್ಲ ಬದ್ಧತೆಗಳಿರೋದು ಜೀವರಾಶಿಗಳಿಗೆ. ನಾನು ಪರಿಪೂರ್ಣ ಸದಾಕಾಲವು ಏನನ್ನು ಪಡ್ಕೊಂಡದ್ದಿಲ್ಲ, ಸಮಾಜಕ್ಕೆ ಏನನ್ನು ಕೊಡಬೇಕಾದ್ದಿಲ್ಲ. ಆದರೂ ನನ್ನನ್ನು ನಾನು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಾಗ ನನ್ನನ್ನು ನಾನು ಕರ್ತವ್ಯದಲ್ಲಿ ತೊಡಗಿಸಿಕೊಂಡು ನಿನಗೆ ಮಾಡ್ತಾ ಇದ್ದೇನೆ.
ತಾವೂ ಮಾಡಬೇಕು, ಮತ್ತೊಬ್ಬರಿಗೂ ಉಪದೇಶಿಸಬೇಕು. ಗುರುಗಳು ಹಾಗಿರ್ತಾರೆ. ಹಾಗಾಗಿ ಇಂತಹ ಗುರು ಶಿಷ್ಯರ ಸಮಾಗಮ ಮೇಲಿಂದ ಮೇಲೆ ನಡೀತಾ ಇದ್ದರೆ ಸಮಾಜ ಸುಸೂತ್ರವಾಗಿ ಮುನ್ನಡೆಯುತ್ತೆ, ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ದೊರೆಯುತ್ತೆ ಅಂತ ನಾನು ಇಷ್ಟ.
ವಿದ್ಯಾಪೀಠದಲ್ಲಿ ಇವತ್ತೇನಾಯ್ತು ಸ್ವಾಮೀಜಿ?
ಇವತ್ತು ಈ ವಿಶ್ವವಿದ್ಯಾಪೀಠದಲ್ಲಿ ಅಂತಹ ಒಂದು ಗುರು ಶಿಷ್ಯ ಸಂಗಮ ನಡೆದಿದೆ. ಇದರಿಂದ ಒಟ್ಟು ಸಂಸ್ಥೆಗೇನೇ ಶ್ರೇಯಸ್ಸಾಗಲಿ, ಸಮಾಜಕ್ಕೆ ಒಳಿತಾಗಲಿ ಅಂತ ನಾನು ಆಶಿಸ್ತೇನೆ.
ಸಮಾಜದಲ್ಲಿ ಅಹಿತಕರ ಘಟನೆಗಳು ಜಾಸ್ತಿ ಆಗ್ತಾ ಇದೆ. ಈ ವಿನಾಶಕಾಲ ವಿಪರೀತ ಬುದ್ಧಿ ಅಂತ ಹೇಳಿ ಮನುಷ್ಯನ ಅಧಪತನಕ್ಕೆ ಆತನೇ ಮೊಳೆ ಹೊಡ್ಕೊಳ್ತಾ ಇದ್ದಾನ ಅಂತ ಅನ್ನಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಸ್ವಾಸ್ಥ್ಯ ಆಗ್ಲಿಕ್ಕೆ ನಾಗರಿಕನ ಜವಾಬ್ದಾರಿಗಳೇನು?
ಪ್ರತಿಯೊಬ್ಬರೂ ಕೂಡ ತಾವು ಸುಖ ಸಂತೋಷದಿಂದ ಇರಬೇಕು ಅಂತ ಬಯಸ್ತಾರೆ. ಇದು ನಾವು ಹೇಗೆ ಬಯಸ್ತೀವೋ ಪಕ್ಕದ ಮನೆಯವನು ಕೂಡ ತಾನು ಸುಖ ಸಂತೋಷದಿಂದ ಇರಬೇಕು ಅಂತ ಬಯಸ್ತಾನೆ. ಹಾಗಾಗಿ ನಮ್ಮ ಸುಖ ಸಂತೋಷವನ್ನು ಪಡೆಯಲಿಕ್ಕೆ ನಾವು ಪ್ರಯತ್ನ ಏನು ಮಾಡ್ತಾ ಇದ್ದೇವೆ, ನಮ್ಮ ಸಂತೋಷಕ್ಕೆ ಸುಖಕ್ಕೋಸ್ಕರ ಮಾಡುವ ನಮ್ಮ ಪ್ರಯತ್ನ ಮತ್ತೊಬ್ಬನ ದುಃಖ ಕಾರಣ ಆಗಬಾರ್ದು. ಹಾಗೊಂದು ವೇಳೆ ಆಯಿತು ಅಂತಂದರೆ ನನ್ನ ಪ್ರಯತ್ನದಿಂದ ನನಗೇನೋ ಸುಖ, ಆದರೆ ಅಕ್ಕಪಕ್ಕದ ಮನೆಯವರಿಗೆ ದುಃಖ. ಈಗ ಅಕ್ಕಪಕ್ಕದ ಮನೆಯವರು ಕೂಡ ಅದೇ ರೀತಿ ತಮ್ಮ ಸುಖಕ್ಕೋಸ್ಕರ ಪ್ರಯತ್ನ ಪಡ್ತಾರೆ, ಅದರಿಂದ ಅವರಿಗೇನು ಸುಖ, ಆದರೆ ಅದರಿಂದ ನಮಗೆ ದುಃಖ. ನೋಡಿ, ಒಬ್ಬನ ಸಂತೋಷಕ್ಕೆ ಒಬ್ಬನ ಪ್ರಯತ್ನ, ಒಬ್ಬನ ದುಃಖಕ್ಕೆ ಇಬ್ಬರಿಬ್ಬರ ಪ್ರಯತ್ನ. ಹಾಗಾದರೆ ಸಮಾಜ.